ಪಾಕಿಸ್ತಾನ್ ಜಿಂದಾಬಾದ್ ಎಂದು ಕೂಗಿದವರಿಗೆ ತಕ್ಷಣವೇ ಗಲ್ಲಿಗೇರಿಸಬೇಕು, ಇನ್ನು ಮುಸ್ಲಿಂ ಆಗಿ ಹುಟ್ಟಬೇಕು ಎಂಬ ಶಾಸಕ ಬಿಕೆ ಸಂಗಮೇಶ್ವರ್ ಹೇಳಿಕೆಗೂ ತಿರುಗೇಟು ನೀಡಿದ್ದು, ಅವರು ಯಾರಿಗಾದ್ರೂ ಹುಟ್ಟಲಿ, ಅವರು ಯಾರಿಗೆ ಹುಟ್ಟಿದಾರೋ ನಮಗೇನು ಗೊತ್ತು ಎಂದು ಮಾಜಿ ಡಿಸಿಎಂ ಕೆ.ಎಸ್. ಈಶ್ವರಪ್ಪ ಹೇಳಿಕೆ ನೀಡಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ರಾಜ್ಯವನ್ನ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಮುಸಲ್ಮಾನ್ ರಾಜ್ಯ ಮಾಡಲು ಹೊರಟಿದೆ. ಗಣಪತಿ ಮೆರವಣಿಗೆಯಲ್ಲಿ ಮಸೀದಿ ಮೂಲಕ ಕಲ್ಲು ತೂರುತ್ತಾರೆ, ಗಣಪತಿ ಮೆರವಣಿಗೆಯಲ್ಲಿ ಉಗಿಯುತ್ತಾರೆ, ಹುಬ್ಬಳ್ಳಿಯಲ್ಲಿ ನಾಲ್ಕು ಜನಕ್ಕೆ ಚಾಕು ಹಾಕುತ್ತಾರೆ, ಈಗ ಭದ್ರಾವತಿಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಎಂದು ಕೂಗುವ ತನಕ ಹೋಗಿದ್ದಾರೆ. ಸಿದ್ದರಾಮಯ್ಯ ಗಂಡುಗಲಿಗಳ ರೀತಿ ತೀರ್ಮಾನ ತೆಗೆದುಕೊಳ್ಳಬೇಕಿತ್ತು, ಆದರೆ ಸಿದ್ದರಾಮಯ್ಯ ಮುಸಲ್ಮಾನರಿಗೆ ಕುಮ್ಮಕ್ಕು ನೀಡುವ ರೀತಿ ವರ್ತಿಸುತ್ತಿದ್ದಾರೆ. ಇವೆಲ್ಲವನ್ನು ಗಮನಿಸಿದಾಗ ಇದರ ಹಿಂದೆ ರಾಷ್ಟ್ರದ್ರೋಹಿಗಳ ಸಂಚು ಇದೆ ಎಂಬುದು ಸಾಬೀತಾಗುತ್ತದೆ ಎಂದು ಅವರು ಕುಟುಕಿದರು.
ರಾಜ್ಯವನ್ನು ರಾಜ್ಯದ ಕಾಂಗ್ರೆಸ್ ಸರ್ಕಾರ ಮುಸಲ್ಮಾನ್ ರಾಜ್ಯ ಮಾಡಕ್ಕೆ ಹೊರಟಿದೆ. ಹಿಂದೂಗಳು ಗಣೇಶೋತ್ಸವದ ಮೆರವಣಿಗೆ ಮಾಡಿದ್ರೆ ಮಸೀದಿಯಿಂದ ಕಲ್ಲು ಹೊಡಿತಾರೆ, ರಾಷ್ಟ್ರಭಕ್ತರ ಮೇಲೂ ಹೊಡಿತಾರೆ, ಮುಸಲ್ಮಾನರು ಪೊಲೀಸ್ನವ್ರಿಗೂ ಹೊಡಿತಾ ಇದ್ದಾರೆ.
ಗಣೇಶೋತ್ಸವದ ಮೆರವಣಿಗೆ ಹೋಗ್ತಾ ಇರೋಂಥ ಸಂದರ್ಭದಲ್ಲಿ ಉಗೀತಾರೆ. ಹುಬ್ಬಳ್ಳಿನಲ್ಲಿ ನಾಲ್ಕು ನಾಲ್ಕು ಜನ ಚಾಕು ಹಾಕ್ತಾರೆ ಹಿಂದೂ ಯುವಕರಿಗೆ. ಈ ರೀತಿ ಎಲ್ಲಿ ತನಕ ಹೋದರು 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 ಅಂದರೆ ಇವತ್ತು ಕರ್ನಾಟಕ ರಾಜ್ಯದ ಮುಸಲ್ಮಾನರು ಭದ್ರಾವತಿನಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗೋ ತನಕನೂ ಹೋದರು. ಅಂದರೆ ಹಿಂದೂಸ್ತಾನದ ಅನ್ನ ಬೇಕು, ಪಾಕಿಸ್ತಾನಕ್ಕೆ ಜೈಕಾರ ಹಾಕ್ತಾರೆ. ಪಾಕಿಸ್ತಾನಕ್ಕೆ ಜೈಕಾರ ಹಾಕೋದಾದರೆ ಭಾರತ ಬಿಟ್ಟು ತೊಲಗಲಿ, ಪಾಕಿಸ್ತಾನಕ್ಕೆ ಹೋಗಲಿ. ಆದರೆ ದುರದೃಷ್ಟವಶಾತ್ ಕಾಂಗ್ರೆಸ್ಸಿನ ಶಾಸಕ, ಭದ್ರಾವತಿಯ ಕಾಂಗ್ರೆಸ್ ಶಾಸಕ ಪ್ರಾರಂಭದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ದೇ ಸುಳ್ಳು ಅಂತ ಹೇಳ್ತಾನೆ. ನಂತರ ತನಿಖೆ ಆಗಲಿ, ತಪ್ಪಿತಸ್ಥರು ಬೇಕಾದ್ರೆ ಕ್ರಮ ತಗೊಳ್ಳಿ ಅಂತ. ಬೇಕಾದರೆ ತನಿಖೆನೇ ಆಗಿಲ್ಲ. ತನಿಖೆ ವರದಿ ಬರೋಕ್ಕಿಂತ ಮುಂಚೆನೇ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ದು ಸುಳ್ಳು ಅಂತ ಹೇಳಂತ ಮುಸಲ್ಮಾನರಿಗೆ ಇಂತಹ ಕಾಂಗ್ರೆಸ್ಸಿಗರ ಬೆಂಬಲ ಇರೋದಕ್ಕೋಸ್ಕರನೇ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ನವರ ಮುಸಲ್ಮಾನರ ಗುಲಾಮರಾಗಿದ್ದಾರೆ. ತಕ್ಷಣ ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ. ಮಂಡ್ಯದ ಮದ್ದೂರಿನಲ್ಲಿ ನಡೆದಂಥ ಘಟನೆ, ಆ ಹೆಣ್ಮಗಳು ರಸ್ತೆಯಲ್ಲಿ ಕೂತು ತನಗೆ ಪೊಲೀಸ್ನವ್ರು ಹೊಡೆದಂಥ ಗಾಯಗಳನ್ನು ತೋರಿಸ್ತಾಳೆ, ಬಾಯಿ ಬಡ್ಕೋತಾಳೆ. ಒಂದಿಷ್ಟು ಜನ ಮುಸಲ್ಮಾನರನ್ನ ಅರೆಸ್ಟ್ ಮಾಡಿಬಿಟ್ರೆ ಸಾಕಾ? ಈ ರಾಷ್ಟ್ರದ್ರೋಹಿ ಮನೋಭಾವನೆಯನ್ನು ಬದಲಾವಣೆ ಮಾಡಬೇಕು. ಯಾವ ಕಾರಣಕ್ಕೂ ಕೂಡ ರಾಷ್ಟ್ರದ್ರೋಹಿಗಳ ಚಟುವಟಿಕೆ ಕರ್ನಾಟಕ ರಾಜ್ಯದಲ್ಲಿ ಅವಕಾಶ ಕೊಡಲ್ಲ. ಈ ದಿಟ್ಟ ನಿಲುವು, ಗಂಡುಗಲಿ ನಿಲುವನ್ನು ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ತಗೋಬೇಕಾಗಿತ್ತು. ಇವರುಗಳು ಕೂಡ ಮುಸಲ್ಮಾನರ ಗುಲಾಮರಂತೆ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ನಡ್ಕೊತಾ ಇರೋಂಥ ರೂಪ ರಾಜ್ಯದ ಜನ ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ. ಮುಸಲ್ಮಾನರು ಒಗ್ಗಟ್ಟಾಗಿರ್ತಾರೆ, ಹಿಂದೂಗಳು ಜಾತಿ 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 ಅಂತಾರೆ. ಮುಸಲ್ಮಾನರು ಒಗ್ಗಟ್ಟಾಗಿ ಒಟ್ಟೊಟ್ಟಿಗೆ ನಮಗೆ ಓಟ್ ಕೊಡ್ತಾರೆ. ಅದಕ್ಕೋಸ್ಕರ ಮುಸಲ್ಮಾನರು ರಾಷ್ಟ್ರದ್ರೋಹಿ ಘೋಷಣೆ ಕೂಗಿದ್ರೂ ಪರವಾಗಿಲ್ಲ, ನಾವು ಅವ್ರ ಜೊತೆಗಿರ್ತೀವಿ, ಕುಮ್ಮಕ್ಕು ಕೊಡ್ತೀವಿ ಅನ್ನೋಂಥ ಪ್ರಯತ್ನ ನಡೆಸ್ತಾ ಇದ್ದಾರಲ್ಲ, ಇದು ಮುಸಲ್ಮಾನರ ರಾಷ್ಟ್ರದ್ರೋಹಕ್ಕೆ ಇನ್ನೂ ಹೆಚ್ಚಿಗೆ ಬೆಂಬಲ ಸಿಕ್ಕಂಗಾಗಿದೆ.
ಇದಲ್ಲಿ ಎಲ್ಲ ಘಟನೆಗೆ, ಮದ್ದೂರಿನಲ್ಲಿ ನಡೆದಂಥ ಘಟನೆ ಇರ್ಬೋದು, ಭದ್ರಾವತಿಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ ಘಟನೆ ಇರ್ಬೋದು, ಹುಬ್ಬಳ್ಳಿ ನಡೆದಂಥ ಘಟನೆ ಇರ್ಬೋದು, ಕೊಪ್ಪಳದಲ್ಲಿ ಆ ಗವಿಸಿದ್ದಪ್ಪನ ಕೊಲೆ, ಇವೆಲ್ಲ ಗಮನಿಸಿದಾಗ ರಾಷ್ಟ್ರದ್ರೋಹಿಗಳ ಷಡ್ಯಂತ್ರ ಇದು ಹಿಂದಿದೆ. ಇದನ್ನು ಹೊರಗೆ ತರಲೇಬೇಕು. ರಾಜ್ಯ ಸರ್ಕಾರ ಎಷ್ಟರ ಮಟ್ಟಿಗೆ ರಾಷ್ಟ್ರದ್ರೋಹಿಗಳು ಬೆಂಬಲಿಸಿದ್ರು ಕೂಡ ಕೇಂದ್ರದಲ್ಲೂ ಒಂದು ಸರ್ಕಾರ ಇದೆ. ಯೋಚನೆ ಮಾಡಿ, ಆಪರೇಷನ್ ಸಿಂಧೂರ ಇದನ್ನು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮೋ ಘೋಷಣೆ ಮಾಡಿ ಆ ಪಾಕಿಸ್ತಾನ ಉಗ್ರಗಾಮಿಗಳ ಮೇಲೆ ಯುದ್ಧ ನಡೆಯುವಂಥ ಸಂದರ್ಭದಲ್ಲಿ ಇಡೀ ದೇಶ ಒಂದಾಯಿತು. ಮುಸಲ್ಮಾನರು ಕೂಡ ಪಾ ಹಿಂದೂಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರು. ಇದು ಈ ದೇಶದ ಪ್ರಧಾನಮಂತ್ರಿ ನೇತೃತ್ವ. ನಾವು ದೇಶವನ್ನು ಒಟ್ಟಿಗೆ ತಗೊಂಡೋಗ್ತೇವೆ, ಭಾರತಾಂಬೆಯ ಮಕ್ಕಳು ಅನ್ನೋಂಥ ಭಾವನೆಯನ್ನು ದೇಶಕ್ಕೆ ತಂದವರು ನರೇಂದ್ರ ಮೋದಿ. ಕರ್ನಾಟಕ ರಾಜ್ಯದಲ್ಲಿ ಯಾಕೆ ಆ ರೀತಿ ಆಗ್ತಿಲ್ಲ? ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ಸಿಗರು ಮುಸಲ್ಮಾನರ ಸಂತೃಪ್ತಿ ಮಾಡಿಟ್ಕೊಂಡ್ರೆ ಸಾಕು ಅನ್ನೋಂಥ ಭಾವನೆ ಇರೋದ್ರಿಂದ ಅವರ ಮುಸಲ್ಮಾನರನ್ನು ಬೆಂಬಲಿಸ್ತಿದ್ದಾರೆ ಅಂತ ಮನಸ್ಥಿತಿಗೆ ಕರ್ನಾಟಕ ರಾಜ್ಯದ ಮುಸಲ್ಮಾನರು ಕುಣಿತಾ ಇದ್ದಾರೆ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆಗಳನ್ನು ಕೂಡ ಕೂಗ್ತಾ ಇದ್ದಾರೆ. ಇದು ಬಹಳ ದಿನ ನಡೆಯಲ್ಲ. ಕರ್ನಾಟಕ ರಾಜ್ಯದ ಹಿಂದೂಗಳು ಒಂದಾಗ್ತೇವೆ. ಯಾವ ಕಾರಣಕ್ಕೂ ಕೂಡ ರಾಷ್ಟ್ರದ್ರೋಹಿ ಘೋಷಣೆ ಕೂಗಿರೋಂಥ ಮುಸಲ್ಮಾನರ ಈ ಘೋಷಣೆಯನ್ನು ನಾವು ಯಾವ ಕಾರಣಕ್ಕೂ ಕೂಡ ಸಹಿಸಲ್ಲ. ಕರ್ನಾಟಕ ರಾಜ್ಯದಲ್ಲಿ ತಕ್ಷಣ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಜಾಗೃತಿ ಆಗಬೇಕು. ದೇಶದ್ರೋಹಿ ಘೋಷಣೆ ಕೂಗಿರೋಂಥ, ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆ ಕೂಗಿರೋಂಥ ರಾಷ್ಟ್ರದ್ರೋಹಿಗಳಿಗೆ ಸರಿಯಾದ ಶಿಕ್ಷೆ ಯಾವ ಕಾನೂನಿನ ಮುಖಾಂತರ ಮಾಡಬೇಕು ಆ ಶಿಕ್ಷೆ ಮಾಡಬೇಕು. ಸಾಧ್ಯವಾದರೆ ಆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿರೋರನ್ನ ಗಲ್ಲಿಗೇರಿಸಬೇಕು ಅನ್ನೋಂಥ ಒತ್ತಾಯನ ಈ ಸಂದರ್ಭ ನಾನು ಮಾಡ್ತೀನಿ.
ಮತ್ತೆ ಹುಟ್ಟೋದಾದ್ರೆ ನಾವು ಸಾಬ್ರಾಗಿ.